ಎಲ್ರಿಗೂ ನಮಸ್ಕಾರ. ನಾನಿವತ್ತು ಉದ್ದಿನ ಹಪ್ಪಳ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಬೇಕಾಗಿರೋದು ಉದ್ದಿನಬೇಳೆ, ಹೆಸರುಬೇಳೆ, ಕಾಳುಮೆಣಸು, ಜೀರಿಗೆ, ಅಡುಗೆ ಸೋಡಾ, ಆಲಮ್ ಅಥವಾ ಫಿಟ್ಕರಿ ಅಂತ ಕರೀತಾರೆ, ಅದು ಸ್ವಲ್ಪ ಬೇಕು, ಉಪ್ಪು, ಹಪ್ಳದ ಖಾರ, ಇಂಗು, ಎಲ್ ಜಿ ಇಂಗು ತೊಗೊಂಡಿದ್ದೀನಿ, ಮತ್ತು ಅಡುಗೆ ಎಣ್ಣೆ. ಇಷ್ಟು ಪದಾರ್ಥಗಳು ಬೇಕು. ಫಸ್ಟು ನಾವು ಉದ್ದಿನಬೇಳೆ ಒಂದು ಕೆ ಜಿ ಉದ್ದಿನಬೇಳೆಗೆ ಕಾಲು ಕೆ ಜಿಯಷ್ಟು ಹೆಸರುಬೇಳೆ ಮಿಕ್ಸ್ ಮಾಡಿ ಅದನ್ನು ಫ್ಲೋರ್ ಮಿಲ್ಲಿಗೆ ಕೊಟ್ಟು ಹಿಟ್ಟು ಮಾಡಿಸ್ಕೋಬೇಕು. ನೋಡಿ, ಈ ಥರ ಆಗತ್ತೆ. ಇದನ್ನು ಒಂದು ಸೈಡಿಗೆ ಇಟ್ಕೊಂಡು ಫಸ್ಟು ಬೇರೆದೆಲ್ಲ ಏನೇನು ಹಾಕಬೇಕು, ಎಷ್ಟೆಷ್ಟು ಹಾಕಬೇಕು ಅಂತ ಹೇಳ್ತೀನಿ. ಫಿಟ್ಕರಿ, ಇದು ಸ್ಫಟಿಕ ಅಂತ ಕೂಡ ಕರೀತಾರೆ. ಇದು ಗ್ರಂಥಿಗೆ ಅಂಗಡೀಲಿ ಸಿಗತ್ತೆ. ಇದನ್ನು ನಾನು ಕುಟ್ಟಿ ಪುಡಿ ಮಾಡಿಟ್ಕೊಂಡಿದ್ದೀನಿ. ಇದು ಅರ್ಧ ಚಮಚ. ಒಂದು ಕೆ ಜಿ ಉದ್ದಿನ ಬೇಳೆಗೆ ಅರ್ಧ ಸ್ಪೂನ್ ಆದರೆ ಸಾಕಾಗತ್ತೆ ಆಲಮ್. ಅದಕ್ಕಿವಾಗ ಎರಡು ಲೋಟ ನೀರು ಮಿಕ್ಸ್ ಮಾಡ್ತೀನಿ. ಚಿಕ್ಕ ಗ್ಲಾಸಲ್ಲೇ ತೊಗೊಂಡಿದ್ದೀನಿ ನಾನಿಲ್ಲಿ ನೀರನ್ನ, ಏಕೆಂದರೆ ಎಲ್ಲದನ್ನು ಅದರಲ್ಲಿ ನಾವು ಕರಗಿಸ್ಕೋಬೇಕು. ಅದಕ್ಕೋಸ್ಕರ ಒಂದು ಸ್ಪೂನು ಅಡುಗೆ ಸೋಡಾ, ಇದು ಹಪ್ಳದ ಖಾರ. ಇದು ಸಾಮಾನ್ಯವಾಗಿ ಮಾರ್ವಾಡಿ ಅಂಗಡಿಗಳಲ್ಲಿ ಸಿಗತ್ತೆ, ಪಾಪಡ್ ಸಾಲ್ಟ್ ಅಂತ ಕೂಡ ಹೇಳ್ತಾರೆ ಇದಕ್ಕೆ. ಇದನ್ನು ಎರಡು ಸ್ಪೂನ್ ಹಾಕ್ತಾಯಿದ್ದೀನಿ. ಅಂದರೆ ನಾನಿಲ್ಲಿ ಪ್ರತಿಯೊಂದು ನಾನು ಏನು ಹೇಳ್ತಾ ಇದ್ದೀನಿ ಅದು ಒಂದು ಕೆ ಜಿ ಅಳತೆಗೆ ಮಾತ್ರ. ಎರಡು ಚಮಚ ಹಪ್ಳದ ಖಾರ, ಉಪ್ಪು ಉಪ್ಪು ನಾನಿಲ್ಲಿ ಎರಡೂವರೆ ಸ್ಪೂನ್ ಹಾಕ್ತಾಯಿದ್ದೀನಿ. ಇದು ಪಿಂಕ್ ಸಾಲ್ಟ್ ಆಗಿರೋದ್ರಿಂದ ಎರಡೂವರೆ ಚಮಚ ಬೇಕು. ಮಾಮೂಲು ಟಾಟಾ ಸಾಲ್ಟ್ ಎಲ್ಲ ಬರುತ್ತಲ್ಲ, ಅದಾದರೆ ಎರಡು ಸ್ಪೂನ್ ಆದರೆ ಸಾಕಾಗತ್ತೆ, ಯಾಕೆಂದರೆ ಅದು ಸ್ವಲ್ಪ ಸ್ಟ್ರಾಂಗ್ ಇರುತ್ತೆ, ಅದಕ್ಕೋಸ್ಕರ. ಇದಕ್ಕೆ ಒಂದು ಸ್ಪೂನು ಎಲ್ ಜಿ ಇಂಗ್ ಪೌಡರು. ನೀವು ಬೇರೆ ಇಂಗು ಸೇರಿಸ್ತೀನಿ ಅಂದರೆ ಸ್ವಲ್ಪ ಹಾಕ್ಕೊಳ್ಳಿ, ಗಟ್ಟಿ ಇರುತ್ತಲ್ಲ ಆ ಇಂಗು. ನಾಲ್ಕರಿಂದ ಐದು ಚಮಚ ಆಗೋಷ್ಟು ಅಡುಗೆ ಎಣ್ಣೆ ಮಿಕ್ಸ್ ಮಾಡಿ ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಫ್ಲೋರ್ ಮಿಲ್ಲಿಗೆ ತೊಗೊಂಡೋಗಿ ಬಂದಿರೋ ಹಿಟ್ಟನ್ನು ನಾವು ಜರಡಿ ಮಾಡ್ಕೋಬೇಕು. ಜರಡಿ ಆದಮೇಲೆ ಅದಕ್ಕೆ ನಾನಿಲ್ಲಿ ಎರಡು ಸ್ಪೂನು ಜೀರಿಗೆ, ಹಾಗೆ ಖಾರಕ್ಕೆ ಮೆಣಸು. ಮೆಣಸನ್ನು ಕೈಯಲ್ಲಿ ಕುಟ್ಟಿ ಪುಡಿ ಮಾಡ್ಕೋಬೇಕು, ಮಿಕ್ಸಿ ಮಾಡಬೇಡಿ. ಮಿಕ್ಸಿ ಮಾಡಿದ್ರೆ ಅದು ತುಂಬ ನೈಸ್ ಆಗಿಬಿಡತ್ತಲ್ಲ, ಹಪ್ಪಳ ಎಲ್ಲ ಕಪ್ಪು ಕಪ್ಪಾಗತ್ತೆ. ಅದಕ್ಕೋಸ್ಕರ ಕೈಯಲ್ಲೇ ಕುಟ್ಟಿ ಅದು ಸಣ್ಣಗಿರೋ ಪೌಡರ್ನೆಲ್ಲ ತೆಗಿಬೇಕು.
ಇವಾಗ ಇದಕ್ಕೆ ನಾನು ಆವಾಗಲೇ ನೀರಲ್ಲೆಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಇದಕ್ಕೆ ಸೇರಿಸೋಣ. ನೀರನ್ನ ಒಂದೇ ಸಲ ನೀವು ಜಾಸ್ತಿ ಹಾಕಬೇಡಿ, ಸ್ವಲ್ಪ ಸ್ವಲ್ಪನೇ ಸೇರಿಸಿ ಕಲಿಸ್ಕೋಬೇಕಾಗತ್ತೆ. ಚಪಾತಿ ಹಿಟ್ಟಿನ ಅದಕ್ಕೆ ಇದನ್ನು ಕಲಿಸ್ಬೇಕು. ಸ್ವಲ್ಪ ಚೆನ್ನಾಗಿ ನಾದಿ ಎತ್ತಿಟ್ಕೊಂಡ್ರೆ ಇದನ್ನು ಕುಟ್ಟೋ ಅವಶ್ಯಕತೆ ಬರಲ್ಲ. ಯಾಕಂದರೆ ಇದು ಉದ್ದಿನಬೇಳೆ ಆಗಿರೋದ್ರಿಂದ ಚೆನ್ನಾಗಿ ಉದುಗ್ ಬರುತ್ತೆ. ಅದಕ್ಕೋಸ್ಕರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ತಾ ಸೇರಿಸ್ತಾ ಕಲಿಸ್ಕೋಬೇಕು. ಸ್ವಲ್ಪ ಕೈಗೆ ಅಂಟ್ತಾ ಇದೆ ಅಂತಂದರೆ ಚೂರು ಅಡುಗೆ ಎಣ್ಣೆನ ನೀವು ಮಿಕ್ಸ್ ಮಾಡ್ಕೋಬೋದು. ಹಾಗಂತ ಅಡುಗೆ ಎಣ್ಣೆ ಜಾಸ್ತಿ ಸೇರಿಸ್ಬೇಡಿ. ಹಪ್ಪಳನ ತುಂಬ ದಿನ ಸ್ಟೋರ್ ಮಾಡಿಡೋದ್ರಿಂದ ಅದು ಸ್ಮೆಲ್ ಬರುತ್ತೆ. ಅದಕ್ಕೋಸ್ಕರ ಮಧ್ಯ ಮಧ್ಯ ಒಂದೆರಡು ಸ್ಪೂನ್ ಸೇರಿಸ್ಕೊಂಡ್ರೆ ಸಾಕಾಗತ್ತೆ. ಈ ರೀತಿ ಚೆನ್ನಾಗಿ ನಾದಬೇಕು. ನಾದಿದ್ರೆ ನಿಮಗೆ ಕುಟ್ಟೋ ಅವಶ್ಯಕತೆ ಬರೋದಿಲ್ಲ. ಇವಾಗ ಸಮ್ಮರ್ ಆಗಿರೋದ್ರಿಂದ ಹಪ್ಪಳ, ಉಪ್ಪಿನಕಾಯಿ ಈ ಥರದ್ದೆಲ್ಲ ಸ್ವಲ್ಪ ಜಾಸ್ತಿ ಮಾಡಿ ಸ್ಟೋರ್ ಮಾಡಿ ಇಟ್ಕೋಬೋದು. ಒಂದೇ ದಿನಕ್ಕೆ ನೀವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ಕೋಬೇಡಿ, ಆವಾಗ ನಮಗೆ ಇಂಟ್ರೆಸ್ಟ್ ಇರೋಲ್ಲ, ಅಯ್ಯೋ ಇನ್ನೂ ಮುಗಿಲಿಲ್ವಲ್ಲಪ್ಪ ಇದು ಅಂತ ಅನಿಸತ್ತೆ. ಅದಕ್ಕೆ ಒಂದು ಕೆ ಜಿ ನೀವು ಹಿಟ್ಟು ಕಲಸಿದ್ರೆ ನೂರು ಹಪ್ಪಳ ಆಗತ್ತೆ. ಅದ್ರ ಮೇಲೆ ನೀವು ಮನೇಲಿ ಎಷ್ಟು ಜನ ಇದ್ದೀರಾ, ನಿಮಗೆ ಒಂದು ವರ್ಷಕ್ಕೆ ಎಷ್ಟು ಬೇಕು ಅನ್ನೋದನ್ನು ನೋಡಿಕೊಂಡು ನೀವು ಡೈಲಿ ಸ್ವಲ್ಪ ಸ್ವಲ್ಪನೇ ಕಲಸಿಟ್ಕೊಂಡು ನೀವು ಮನೇಲಿ ಮಾಡ್ಕೋಬೋದು. ಇವಾಗ ಮಕ್ಕಳು ಕೂಡ ಮನೇಲೇ ಇರ್ತಾರೆ, ಅವ್ರ ಹೆಲ್ಪ್ ಕೂಡ ತೊಗೋಬೋದು ನೀವು. ಅಂದರೆ ಹಪ್ಪಳನ ಪ್ರೆಸ್ ಮಾಡಿಕೊಡೋದಿರ್ಬೋದು ಅಥವಾ ಒಣಗಾಕೋದಿರ್ಬೋದು, ಅವ್ರಿಗೂ ಒಂದು ಖುಷಿ ಆಗತ್ತೆ. ಇದು ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನಿಮಗೆಲ್ಲ ಗೊತ್ತಿರ್ಬೋದು, ಲಿಜ್ಜತ್ ಪಾಪಡ್ ಅಂತ ಅವಾಗೆಲ್ಲ ಸಿಗೋದು, ಇವಾಗೂ ಸಿಗತ್ತೆ ಅದು ಮಾರ್ಕೆಟಲ್ಲಿ, ಸೇಮ್ ಟೇಸ್ಟ್ ಇರುತ್ತೆ. ಸೊ ನೀವು ಮನೇಲೇ ಇದನ್ನು ಮಾಡ್ಕೋಬೋದು. ನೋಡಿ, ಇವಾಗ ನಾನು ಸ್ವಲ್ಪ ತೊಗೊಂಡಿದ್ದೀನಿ. ಈ ಉಳಿದಿರೋದೇನಿದೆ ಅದನ್ನು ಮುಚ್ಚಿಡಬೇಕು. ಗಾಳಿಗೆ ಬಿಟ್ಟರೆ ಡ್ರೈ ಆಗತ್ತೆ, ಅದು ಲಟ್ಸೋದಕ್ಕೆ ಬೇಗ ಅಂದರೆ ಎಕ್ಸ್ಪ್ಯಾಂಡ್ ಆಗಲ್ಲ ಅದು ಲಟ್ಟಿಸಿದಾಗ. ಅದಕ್ಕೋಸ್ಕರ ಒಂದು ಕಾಟನ್ ಬಟ್ಟೆ ಆದರೂ ಪರವಾಗಿಲ್ಲ, ಇಲ್ಲಾಂದರೆ ಒಂದು ತಟ್ಟೆ ಮುಚ್ಚಿದ್ರೂ ನಡೆಯತ್ತೆ. ನೋಡಿ, ಇವಾಗ ಮಣೆ ಮೇಲೆ ಸ್ವಲ್ಪ ಎಣ್ಣೆ ಹಚ್ಕೊಂಡು, ಅಡುಗೆ ಎಣ್ಣೆ ಇದೆಯಲ್ಲ ಅದನ್ನು ಹಚ್ಕೊಂಡು ಇದನ್ನು ಉರುಳಿ ಮಾಡ್ತಾಯಿದ್ದೀನಿ. ನೀವು ಉಂಡೆಗಳ ಸೈಜು ಸ್ವಲ್ಪ ಮೀಡಿಯಮಾಗೆ ಹಾಕ್ಕೊಳ್ಳಿ. ತುಂಬ ದೊಡ್ಡದಾದರೆ ದೊಡ್ಡ ದೊಡ್ಡ ಹಪ್ಪಳ ಆಗತ್ತೆ. ಸೊ ತುಂಬ ದೊಡ್ಡದಾದರೆ ಮುರಿದು ಹೋಗುತ್ತೆ, ಮತ್ತು ಬಾಣಲಿಯಲ್ಲಿ ನೀವು ಎಣ್ಣೆ ಕೂಡ ಜಾಸ್ತಿ ಇಡಬೇಕಾಗತ್ತೆ ಅದನ್ನು ಕರಿಯೋದಕ್ಕೆ. ಅದಕ್ಕೋಸ್ಕರ ಈ ಮೀಡಿಯಮ್ ಹಾಕ್ಕೊಂಡಿರೋ ಸೈಜ್ದೇ ನೀವು ಲಟ್ಟಿಸ್ತಾ ಹೋದರೆ ನೀವು ಎಷ್ಟು ದೊಡ್ಡದಾಗಬೇಕಾದ್ರೂ ಲಟ್ಟಿಸ್ಬೋದು, ಆ ಥರ ಇದು ಎಕ್ಸ್ಪ್ಯಾಂಡ್ ಆಗತ್ತೆ. ಯಾಕಂದರೆ ಬರೀ ಉದ್ದಿನಬೇಳೆ ಇರೋದ್ರಿಂದ ನೀವು ಹೇಗೆ ಲಟ್ಟಿಸಿದ್ರು ಇದು ಕಿತ್ತೋಗಲ್ಲ. ಅದಕ್ಕೋಸ್ಕರ ನೋಡಿ, ಇಲ್ಲಿ ನಾನು ಮೀಡಿಯಮ್ ಸೈಜ್ ಹಾಕ್ಕೊಂಡಿದ್ದೀನಿ ಉಂಡೆಗಳನ್ನ.
ನಾನು ಸ್ವಲ್ಪ ಸ್ವಲ್ಪನೇ ಉಂಡೆಗಳು ಮಾಡಿ, ಅಂದರೆ ಈ ಥರ ನಾದಿ ಉರುಳಿ ಮಾಡಿ ಉಂಡೆಗಳು ಮಾಡ್ಕೊತಾ ಇದ್ದೀನಿ. ನೀವು ಒಂದೇ ಸಲ ಎಲ್ಲ ಮಾಡಿಟ್ಟು ಆಮೇಲೆ ನಾನು ಲಟ್ಟಿಸ್ತೀನಿ ಅಂದರೆ ಒಂದು ಯಾವುದಾದ್ರೂ ಮುಚ್ಚಳ ಇರೋ ಬಾಕ್ಸ್ ತೊಗೊಳ್ಳಿ, ಅದಕ್ಕೆಲ್ಲ ಉಂಡೆಗಳು ಮಾಡಿ ಅದಕ್ಕೆ ಸೇ ಹಾಕ್ಬಿಟ್ಟು ಡಬ್ಬದ ಬಾಯಿ ಮುಚ್ಚಬೇಕು. ಆಮೇಲೆ ಸ್ವ ಸ್ವಲ್ಪನೇ ತೊಗೊಂಡು ನೀವು ಈ ಥರ ಪ್ರೆಸ್ಸಲ್ಲಿ ಪ್ರೆಸ್ ಮಾಡಿ ಲಟ್ಟಿಸ್ಬೋದು. ನಾನಿವಾಗ ತೋರಿಸ್ತೀನಿ ನೋಡಿ. ಪ್ರೆಸ್ಸಲ್ಲಿ ಸ್ವಲ್ಪ ಪ್ರೆಸ್ ಮಾಡ್ಕೊಂಡಿದ್ದೀನಿ, ಅಂದರೆ ಹಪ್ಪಳ ಹೊತ್ತ ಪ್ರೆಸ್ ಬರುತ್ತಲ್ಲ ಅದರಲ್ಲಿ. ಇವಾಗ ಇದನ್ನು ನಾನು ಲಟ್ಟಿಸ್ತೀನಿ. ನಾನು ಲಟ್ಸೋದಕ್ಕೆ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ನೀವು ಬೇಕಂದರೆ ಅದೇ ಹಿಟ್ಟನ್ನು, ಅಂದರೆ ಹಿಟ್ಟು ಕಲಸೋದಕ್ಕೆ ಮುಂಚೆ ಸ್ವಲ್ಪ ತೆಗೆದಿಟ್ಕೋಬೋದು, ಬಟ್ ಅದಾದರೆ ನಿಮಗೆ ಅಂಟ್ಕೊಳ್ಳುತ್ತೆ. ಅದಕ್ಕೋಸ್ಕರ ನಾನು ಅಕ್ಕಿ ಹಿಟ್ಟು ಸೇರಿಸಿ ಲಟ್ಟಿಸ್ತಾ ಇದ್ದೀನಿ. ನೀವು ಇದನ್ನು ಎಷ್ಟು ದೊಡ್ಡದು ಬೇಕಾದರೂ ಲಟ್ಟಿಸ್ಕೋಬೋದು. ಇಲ್ಲಿ ನಾನು ನನ್ನ ಫ್ರೆಂಡ್ ಜಯಶ್ರೀಗೆ thanks ಹೇಳ್ತೀನಿ, ಯಾಕಂದರೆ ಅವರಿಂದ ನಾನು ಇದನ್ನು ಕಲ್ತಿರೋದು. ಸೊ ನಾನು ಕಲ್ತಿದ್ದನ್ನು ನಿಮಗೂ ಕೂಡ ತೋರಿಸ್ಬೇಕು ಅನ್ನೋದಕ್ಕೋಸ್ಕರ ನಾನು ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ತುಂಬ ತೆಳುವಾಗಿ ಬಂದಿದೆ ಇದು. ಇದು ಇವಾಗ ಒಣಗಾಕ್ಬೋದು ನೀವು. ನೀವು ಬೇಕಂದರೆ ಡೈರೆಕ್ಟ್ ಬಿಸಿಲಿದ್ರೆ ಡೈರೆಕ್ಟ್ ಬಿಸಿಲಿಗೆ ಹಾಕ್ಕೋಬೋದು, ಇಲ್ಲ ಅಂತಂದರೆ ಫಸ್ಟ್ ಡೇ ಮನೆ ಒಳಗಡೆ ಒಣಗಾಕ್ಬಿಟ್ಟು ನೆಕ್ಸ್ಟ್ ಡೇ ಬೆಳಗ್ಗೆನೆ ಒನ್ ಅವರ್ ಬಿಸಿಲಲ್ಲಿ ಹಾಕಿದ್ರೆ ಸಾಕಾಗತ್ತೆ. ಇವಾಗ ನಾನು ಇದನ್ನು ಪ್ರೆಸ್ಸಲ್ಲಿ ಕೂಡ, ರೊಟ್ಟಿ ಪ್ರೆಸ್ ಮಾಡ್ತಾರಲ್ಲ ಆ ಮಿಷನ್ ಇದು. ಇದು ಹಾಸನ್ ಸೈಡು ಜಾಸ್ತಿ ಯೂಸ್ ಮಾಡ್ತಾರೆ. ಇದನ್ನು ಕೂಡ ನನ್ನ ಫ್ರೆಂಡ್ ಮನೆಯಿಂದನೇ ತೊಗೊಂಡು ಬಂದಿದ್ದೆ ನಾನು. ಇದರಲ್ಲಿ ಇಟ್ಬಿಟ್ಟು ನಾನು ಪ್ರೆಸ್ ಮಾಡ್ತಾಯಿದ್ದೀನಿ. ನಾನು ಇದರಲ್ಲಿ ಪ್ರೆಸ್ ಮಾಡಿದ್ದನ್ನು ನಾನು ಮತ್ತೆ ಲಟ್ಸೋದಿಲ್ಲ, ಯಾಕೆಂದರೆ ಇದರಲ್ಲೇ ಸ್ವಲ್ಪ ಅಗಲ ಬರುತ್ತೆ, ಅದು ಸ್ವಲ್ಪ ತಿಕ್ನೆಸ್ಸು ನಾವು ಲಟ್ಸಿದ್ದಕ್ಕಿಂತ ಜಾಸ್ತಿ ಇರುತ್ತೆ. ಸೊ ಸ್ವಲ್ಪ ದಪ್ಪ ಇರೋದು ಸ್ವಲ್ಪ ಇರಲಿ ಅಂಥೇಳಿ ನಾನು ಬರೀ ಇದನ್ನು ಪ್ರೆಸ್ ಮಾಡಿ ಹಾಗೆ ಡೈರೆಕ್ಟು ಒಣಗಾಕ್ತಾಯಿದ್ದೀನಿ. ನೋಡಿ, ಈ ರೀತಿ ನೀವು ಡೈರೆಕ್ಟ್ ಒಂದು ಬಟ್ಟೆ ಮೇಲೆ ಇದನ್ನು ಈ ಪೇಪರ್ನ ಅದಕ್ಕೆ ಹಾಕ್ಬಿಟ್ಟು ತೆಗಿಬೋದು. ಆವಾಗ ನಿಮ್ಮ ಕೈ ಕೂಡ ಅಂಟಲ್ಲ. ನಾನು ಫಸ್ಟ್ ಡೇ ಮನೆ ಒಳಗಡೆನೇ ಹಾಕಿದ್ದೆ, ಒಣಗಾಕಿದ್ದೆ. ಇನ್ನು ನೆಕ್ಸ್ಟ್ ಡೇ ನಾನು ಬಿಸಿಲಲ್ಲಿ ಒಣಗಾಕಿದೆ. ನೋಡಿ, ಒಂದು ಕೆ ಜಿಗೆ ಇಷ್ಟು ಹಪ್ಪಳಗಳಾಗಿದೆ. ಇದು ನೆಕ್ಸ್ಟ್ ಡೇ ನಾನು ಬೆಳಗ್ಗೆ ಬಿಸಿಲು ಬಂದಾಗ ಬಿಸಿಲಲ್ಲಿ ಹಾಕಿರೋದು. ಒನ್ ಅವರು ನೀವು ಒಣಗಿಸಿದ್ರೆ ಸಾಕು. ಹಾಗೆ ಇದನ್ನು ಸ್ಟೋರ್ ಮಾಡಿ ನಿಮ್ಗೆ ಎಷ್ಟು ದಿನ ಬೇಕೋ ಅಷ್ಟು ದಿನ ನೀವು ಇಟ್ಕೋಬೋದು. ನಾನು ಹತ್ರದಿಂದ ಕೂಡ ತೋರಿಸ್ತೀನಿ ನೋಡಿ, ಎಲ್ಲ ಡ್ರೈ ಆಗಿದೆ. ಅಂಗಡಿಯಲ್ಲಿ ಸಿಗತ್ತಲ್ಲ ಅದಕ್ಕಿಂತ ರುಚಿ ಇದು ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ನೀವು ಮನೇಲಿ ಟ್ರೈ ಮಾಡಿ ನೋಡಿ. ಇವಾಗ ಡ್ರೈ ಆಗಿರೋದನ್ನು ತೋರಿಸ್ತಿದ್ದೀನಿ ನೋಡಿ. ಸ್ವಲ್ಪ ದಪ್ಪ ಏನಿದೆ ಅದು ನಾನು ಪ್ರೆಸ್ಸಲ್ಲಿ ಒತ್ತಿರೋದು, ಯಾಕಂದರೆ ನಾನೇ ಬೇಕು ಅಂತ ಪ್ರೆಸ್ಸಲ್ಲಿ ಪ್ರೆಸ್ ಮಾಡಿ ಇಟ್ಕೊಂಡಿರೋದು.
ಅದು ಬೇಗ ಮುರಿದೋಗಲ್ಲ, ಅದಕ್ಕೋಸ್ಕರ ಅಷ್ಟೇ. ಇವಾಗ ಬನ್ನಿ, ಎಣ್ಣೆಯಲ್ಲಿ ಕರೆದ್ಬಿಟ್ಟು ಹಾಗೆ ಒಂದು ಒಲೆ ಮೇಲೆ ಡೈರೆಕ್ಟಾಗಿ ಅದನ್ನು ಸುಟ್ಟು ತೋರಿಸ್ತೀನಿ ಎರಡು ರೀತಿಯೂ ಹೇಗಾಗತ್ತೆ ಅಂತ. ಇದು ನೋಡಿ ಸ್ವಲ್ಪ ದಪ್ಪ ಇರೋದು, ನಾನು ಫಸ್ಟ್ ತೋರಿಸಿದ್ನಲ್ಲ ನಿಮಗೆ, ಅದು ಕೈಯಲ್ಲಿ ಲಟ್ಸಿರೋದು, ತುಂಬ ತೆಳು ಇದೆ ಅದು. ಇವಾಗ ನೋಡಿ ಇದು ಇದೆಯಲ್ಲ, ಇದು ಕೂಡ ಪ್ರೆಸ್ಸಲ್ಲಿ ಪ್ರೆಸ್ ಮಾಡಿರೋದು, ಇದು ದಪ್ಪ ಇದೆ. ನಾನು ರೈಟ್ ಹ್ಯಾಂಡಲ್ಲಿ ಇಟ್ಕೊಂಡಿರೋದೆಲ್ಲ ಸ್ವಲ್ಪ ಪ್ರೆಸ್ಸಲ್ಲಿ ಮಾಡಿರೋದು, ಲೆಫ್ಟ್ ಹ್ಯಾಂಡಲ್ಲಿ ಇವಾಗ ಎಣ್ಣೆಗೆ ಹಾಕ್ತಾಯಿದ್ದೀನಲ್ಲ ಅದು ಕೈಯಲ್ಲಿ ಲಟ್ಸಿರೋದು. ನೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ನೀವು ಒಂದೇ ಒಂದು ಕೆ ಜಿ ಉದ್ದಿನಬೇಳೆ ತೊಗೊಂಬಂದು ಅದಕ್ಕೆ ಕಾಲು ಕೆ ಜಿ ಹೆಸರುಬೇಳೆ ಮಿಕ್ಸ್ ಮಾಡಿ ಫ್ಲೋರ್ ಮೇಲೆ ಕೊಟ್ಟು ಒಂದು ಸಲ ಮಾಡಿ ನೋಡಿ. ಇನ್ಮೇಲೆ ಪ್ರತಿ ವರ್ಷ ನೀವೇ ಮನೇಲಿ ಮಾಡ್ಕೋತೀರಾ, ಹೊರ್ಗಡೆಯಿಂದ ಖಂಡಿತ ತರಲ್ಲ, ತುಂಬ ಚೆನ್ನಾಗಿರತ್ತೆ. ಪ್ರೆಸ್ಸಲ್ಲಿ ಒತ್ತಿದ್ದಕ್ಕೆ ದಪ್ಪ ಇದೆ ಅಂತಂದರೆ ತುಂಬ ದಪ್ಪ ಏನಿರಲ್ಲ, ಅದು ಮೀಡಿಯಮ್ ಆಗಿರುತ್ತೆ. ಇವಾಗ ನಾನು ಡೈರೆಕ್ಟಾಗಿ ಒಲೆ ಮೇಲೆ ಕೂಡ ಸುಟ್ಟು ತೋರಿಸ್ತಾ ಇದ್ದೀನಿ. ಸ್ವಲ್ಪ ಬೇಗ ಬೇಗ ಮಾಡಬೇಕು, ಕೈಗೆ ಉರಿ ತಾಗತ್ತೆ. ಈ ರೀತಿ ರೂಢಿ ಇಲ್ಲದೆ ಇರೋರು ಚಿಮಟ ಬರುತ್ತಲ್ಲ, ಅದನ್ನು ಹಿಡ್ಕೊಂಡು ನೀವು ಒಲೆ ಮೇಲೆ ಸುಡಬೇಕಾಗತ್ತೆ, ಬಟ್ ಕೇರ್ಫುಲ್ಲಾಗಿರಬೇಕಷ್ಟೆ. ನೋಡಿ ಇವಾಗ ರೆಡಿಯಾಗಿದೆ. ಹತ್ತಿರದಿಂದ ಕೂಡ ನಿಮಗೆ ತೋರಿಸ್ತೀನಿ, ತುಂಬ ಕ್ರಿಸ್ಪಿಯಾಗಿ ಬಂದಿದೆ.
ಮನೇಲಿ ಎಲ್ಲರೂ ತುಂಬ ಇಷ್ಟಪಟ್ಟು ತಿಂತಾರೆ, ಹಾಗೆ ಮಕ್ಳಿಗೆ ತುಂಬ ಇಷ್ಟ ಆಗತ್ತೆ. ಮಕ್ಕಳಿಗೆ ಉದ್ದಿನ ಹಪ್ಪಳ ಅಂದರೆ ತುಂಬ ಇಷ್ಟ. ಅದಕ್ಕೋಸ್ಕರನಾದರೂ ಅವರನ್ನು ಜೊತೆಗೆ ಸೇರಿಸ್ಕೊಂಡು ರಜದಲ್ಲಿ ಈ ಹಪ್ಪಳಗಳನ್ನ ಮಾಡಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ನೋಡಿ, ನೋಡೋದಕ್ಕೂ ಕೂಡ ಚೆನ್ನಾಗಿದೆ, ತಿನ್ನೋದಕ್ಕೆ ಅಷ್ಟೇ ರುಚಿಯಾಗಿ ಕೂಡ ಇದೆ.
ಇದುವರೆಗೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇದುವರೆಗೂ ಯಾರೆಲ್ಲ ಈ ವಿಡಿಯೋ ನೋಡಿದ್ದೀರೋ ಅವ್ರಿಗೆಲ್ಲರಿಗೂ thank you.